ಆತ್ಮೀಯ ಬಂಧುಗಳೇ, ಶ್ರೀಮಾತೆ ಶಾರದಾದೇವಿಯವರು ಹೇಳ್ತಾರೆ, ಜಪವನ್ನ ಹೇಗೆ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಗಡಿಯಾರದ ಮುಳ್ಳು ಹೇಗೆ ಟಕ್ ಟಕ್ ಅಂತ ಸೆಕೆಂಡ್ ಮುಳ್ಳು ಹೊಡ್ಕೊಳ್ತಿರ್ತದೋ ಹಾಗೆ ಭಗವಂತನ ನಾಮಸ್ಮರಣೆಯನ್ನ ಮಾಡಬೇಕು ಅಂತ ಹೇಳಿ. ಅದಕ್ಕೆ ಶ್ರೀರಾಮಕೃಷ್ಣರು ವಚನವೇದದಲ್ಲಿ ಒಂದು ಕಥೆಯನ್ನ ಹೇಳ್ತಾರೆ. ಪಂಪಾ ಸರೋವರದ ಹತ್ತಿರ ಶ್ರೀರಾಮ ಲಕ್ಷ್ಮಣರು ಬಂದಾಗ ಒಂದು ಕಾಗೆ ಅಲ್ಲಿ ಪಂಪಾ ಸರೋವರದ ನೀರನ್ನು ಕುಡಿಯೋದಕ್ಕೆ ಕುಡಿಯೋದಕ್ಕೆ ಅಂತ ಬರ್ತಿತ್ತು, ಮತ್ತೆ ವಾಪಸ್ ಹೋಗ್ತಿತ್ತು, ಬರ್ತಿತ್ತು, ಕೂತ್ಕೊತ್ ಮತ್ತೆ ವಾಪಸ್ ಹೋಗ್ತಿತ್ತು, ನೀರು ಕುಡಿತಿರ್ಲಿಲ್ಲ. ಅದನ್ನ ಗಮನಿಸಿದಂತ ಲಕ್ಷ್ಮಣ ಶ್ರೀರಾಮನನ್ನ ಕೇಳಿದಂತೆ, ರಾಮ ಅದು ಯಾಕೆ ಹಾಗೆ ಮಾಡ್ತಾ ಇದೆಯಾ ಅಂತ. ಅದಕ್ಕೆ ರಾಮ ಹೇಳಿದಂತೆ, ಅದು ನಾಮಸ್ಮರಣೆಯನ್ನು ಮಾಡ್ತಾ ಇದೆ, ನೀರು ಕುಡಿಯೋದಕ್ಕೆ ಅಂತ ಹೋದ್ರೆ ನೀರು ಕುಡಿಯುವಾಗ ಮತ್ತೆ ಇಲ್ಲಿ ಆ ನಾಮಸ್ಮರಣೆ ತಪ್ಪಿ ಹೋಗುತ್ತಲ್ಲ ಅಂತ ಅದಕ್ಕೆ ಭಾವನೆ ಬರ್ತಾ ಇದೆ, ಅದಕ್ಕೆ ಅದು ಹಾಗೆ ಮಾಡ್ತಾ ಇದೆ ಅಂತ ಹೇಳಿದ ಅಂತ ಒಂದು ಕತೆ ಬರ್ತದೆ. ಹಾಗೆ ನಾವು ಕೂಡ ಭಗವಂತನ ನಾಮಸ್ಮರಣೆಯನ್ನ ನಿರಂತರವಾಗಿ ಹಾಗೆ ಮಾಡಬೇಕು ಅಂತ ಹೇಳಿ. ಅದಕ್ಕೆ ಪೂರಕವಾದಂತ ಇನ್ನೊಂದು ಘಟನೆ, ರಷ್ಯಾ ದೇಶದಲ್ಲಿ ಒಬ್ಬ ಸಂತರಿದ್ರಂತೆ. ಅವರ ಹತ್ತಿರ ಆ ಒಬ್ಬ ಹೋಗಿ ಕೇಳಿದ, ಭಗವಂತನನ್ನ ನಿರಂತರ ನಾಮಸ್ಮರಣೆ ಮಾಡಬೇಕು ಅಂತ ಅವರು ಹೇಳ್ತಾ ಇದ್ರು. ಅದನ್ನ ಕೇಳಿದಂತ ವ್ಯಕ್ತಿ ಅವರ ಹತ್ತಿರ ಹೋಗಿ ಕೇಳಿದ. ಅದಕ್ಕೆ ಅವರು ಹೇಳಿದ್ರು, ದಿನಕ್ಕೆ ಮೂರು ಸಾವಿರ ಜಪ ಮಾಡು ಅಂತ. ಅದಕ್ಕೆ ಅವನು ಮೂರು ಸಾವಿರ ಜಪ ಮಾಡೋದಕ್ಕೆ ಪ್ರಾರಂಭ ಮಾಡಿದ. ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ಹೀಗೆ ಮೂರು ಸಾವಿರ ಮಾಡ್ತಾ ಇದ್ದೇನೆ, ನನಗೆ ಸಂತೋಷ ಆಗ್ತಾ ಇದೆ ಅಂತ ಹೇಳಿದ. ಮತ್ತೆ ದಿನಕ್ಕೆ ಆರು ಸಾವಿರ ಮಾಡಂತ ಹೇಳಿದ್ರು. ಮತ್ತೆ ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ಬಂದ, ತನ್ನ ಸಾಧನೆ ಆನಂದವನ್ನು ಹೇಳ್ಕೊಂಡ, ಒಂಬತ್ತು ಸಾವಿರ ಮಾಡಂತಂದ್ರು. ಹಾಗೆ ಆಮೇಲೆ ಹತ್ತು ಸಾವಿರ ಮಾಡಂತಂದ್ರು. ಹೀಗೆ ಮಾಡ್ತಾ ಮಾಡ್ತಾ ಕೆಲವು ದಿನ ಮಾಡಿದ ಮೇಲೆ ಅವನಲ್ಲಿ ಒಂದು ಭಾವ ಜಾಗೃತವಾಯಿತು. ಭಗವಂತನ ದರ್ಶನ ಅನುಭವದ ಒಂದು ಸೂಚನೆ ಅವನಿಗೆ ಸಿಕ್ಕಂತೆ ಅನುಭವ ಆಗ್ತಾ ಇತ್ತು. ಆವಾಗ ಒಂದು ಮತ್ತೆ ಗುರುಗಳ ಹತ್ರ ಹೇಳಿದಂತೆ, ಆವಾಗ ಅವರು ಹೇಳಿದ್ರಂತೆ, ಇನ್ಮೇಲೆ ನೀನು ನಾಮ ನಾಮವನ್ನ ಕೌಂಟ್ ಮಾಡಬೇಡ, ಎಣಿಸ್ಬೇಡ, ಹಾಗೆ ನೀನು ಯಾವಾಗ ಅಂತ ನಿರಂತರವಾಗಿ ಮಾಡ್ತಾ ಇರು ಅಂತ ಹೇಳಿದ್ರಂತೆ. ಹಾಗೆ ಅವನು ನಿರಂತರವಾಗಿ ಮಾಡಿ ತನ್ನ ಜೀವನದ ಪರಮಾನಂದವನ್ನ ಕಂಡುಕೊಂಡ ಅಂತ ಒಂದು ಇನ್ನೊಂದು ಕಥೆ ಬರ್ತದೆ. ಅಂದ್ರೆ ನಿರಂತರ ನಾಮಸ್ಮರಣೆ ಮಾಡುವ ಮಾಡಿ ಅನ್ನೋದೇ ಎಲ್ಲ ಮಹಾತ್ಮರ ಒಂದು ಒಟ್ಟಾಭಿಪ್ರಾಯ. ಅದನ್ನ ನಾವು ಗುರುವಿನಿಂದ ಪಡ್ಕೊಂಡಿರ್ತಕ್ಕಂಥ ಆ ಮಂತ್ರದಿಂದ ಮಾಡಿದಾಗ ಇನ್ನೂ ಹೆಚ್ಚು ಶಕ್ತಿ ಬರ್ತದೆ. ಯಾಕಂದ್ರೆ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಗುರು ಕೊಟ್ಟಂತ ಮಂತ್ರದಲ್ಲಿ ಮಂತ್ರ ಅದು ಸಿದ್ಧ ಮಂತ್ರ ಆಗಿರ್ತದೆ ಅಂತ. ಅದನ್ನ ಆ ಗುರು ಸಿದ್ಧಿಸಿಕೊಂಡಿರ್ತಾನೆ, ಅದಕ್ಕೊಂದು ಶಕ್ತಿ ಇರ್ತದೆ ಅಂತ. ಹಾಗಾಗಿ ಆ ಮಂತ್ರವನ್ನೇ ನಾವು ಜಪ ಮಾಡ್ತಾ ಮಾಡ್ತಾ ಹೋದಂತೆ ನಮ್ಮಲ್ಲೂ ಕೂಡ ಆ ಶಕ್ತಿ ಜಾಗೃತ ಬೇಗ ಆಗೋದಕ್ಕೆ ಸಹಾಯ ಆಗುತ್ತೆ ಅಂತ. ಗುರುವಿಂದ ಪಡೆದುಕೊಳ್ಳುವಂತ ಕೊಂಡಂತ ಮಂತ್ರದಿಂದ ನಮಗೆ ಆಗುವಂತ ಪ್ರಯೋಜನ ಅದು ಅದು ಸಿದ್ಧ ಮಂತ್ರ ಆಗಿರುತ್ತೆ ಅಂತ. ಹಾಗೆ ಮಾಡಿ ಮಾಡಿ ಮಹಾತ್ಮರೆಲ್ಲ ತಮ್ಮ ಗಮ್ಯವನ್ನ, ಅಂದ್ರೆ ಜೀವನದ ಗಮ್ಯಸ್ಥಾನವನ್ನು ತಲುಪಿದ್ದಾರೆ, ಆನಂದವನ್ನು ಅನುಭವಿಸಿದ್ದಾರೆ. ಆದ್ದರಿಂದ ಜಪವನ್ನು ನಿತ್ಯ ನಿರಂತರವಾಗಿ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳೋಣ.